ಇನ್ನೊಂದು ಕಡೆ ದೆಹಲಿ ಅಂಗಳ ತಲುಪ್ತಾ ಇದೆ ಪ್ರಾಸಿಕ್ಯೂಷನ್ಗೆ ಸಂಬಂಧಪಟ್ಟಂತಹ ಒಂದು ಯುದ್ಧ. ರಾಷ್ಟ್ರ ಮಟ್ಟದಲ್ಲಿ ಹೋರಾಟಕ್ಕೆ siddaramaiah ಅವರು ತಯಾರಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಬಿಜೆಪಿಯೇತರ ಮುಖ್ಯಮಂತ್ರಿಗಳನ್ನ ಟಾರ್ಗೆಟ್ ಮಾಡ್ಕೊಂಡು ಈ ಥರ ಕೆಲಸ ಮಾಡ್ತಾ ಇದ್ದಾರೆ ಇವರು. ಬೇರೆ ಯಾವ ಪಕ್ಷದವರು ಅಧಿಕಾರದಲ್ಲಿ ಇರಬಾರ್ದಾ? ಯಾರೇ ಅಧಿಕಾರದಲ್ಲಿರಲಿ, ಎಕ್ಸ್ ವೈ ಝೆಡ್, ದೆಹಲಿ ಆದರೂ ಆಗಲಿ, ಜಾರ್ಖಂಡ್ ಆದರೂ ಆಗಲಿ, ಕರ್ನಾಟಕ ಆದರೂ ಆಗಲಿ, ಇದೇ ಗತಿನ ಅವರೆಲ್ಲರಿಗೂ ಕೂಡ. ಇವರು ಮಾತ್ರ ಅಧಿಕಾರದಲ್ಲಿರಬೇಕಾ? ಜನಗಳು ಆರಿಸಿರ್ತಕ್ಕಂಥ ಸರ್ಕಾರ ನಮ್ಮದು. ಏನೋ ಒಂದು ಕುಂಟು ನೆಪ ಇಟ್ಕೊಂಡು ಒಂದು ಕೇಸನ್ನು ಹಾಕ್ಬಿಡೋದಾ? ಹೈಕಮಾಂಡ್ ನಾಯಕರೊಂದಿಗೆ ಸಿ ಎಂ ಮತ್ತು ಡಿ ಸಿ ಎಂ ಚರ್ಚೆ ಮಾಡಿದ್ದಾರೆ. ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ ಜೊತೆಯಲ್ಲಿ ಅವರು ಮಾತುಕತೆ ನಡೆಸಿದ್ದಾರೆ. ದೆಹಲಿ ಎ ಐ ಸಿ ಸಿ ಕಚೇರಿಯಲ್ಲಿ ಹೈಕಮಾಂಡ್ ನಾಯಕರ ಸಭೆ ನಡೆದಿದೆ. C M, D C M Priyank Kharge, Zameer Ahmed Khan ಭಾಗಿಯಾಗಿದ್ದರು. ಇದರಲ್ಲಿ ಸಂಪುಟ ಸಭೆಯ ಸರ್ಕಾರದ ನಿರ್ಧಾರಗಳೇನಿತ್ತು ಎನ್ನುವುದರ ಬಗ್ಗೆ ಸಚಿತ್ರ ವಿವರಣೆಯನ್ನು ಅಲ್ಲಿಗೆ ಕೊಡಲಾಗಿದೆ. H D K, Janardhan Reddy, Nirani ಪ್ರಕರಣಗಳು ತನಿಖೆ ಮಾತ್ರ ಆಗಲ್ಲ, ವರ್ಷಗಟ್ಟಲೆಯಿಂದ ಅವು ಕೊಳಿತಾ ಬಿದ್ದಿವೆ. ಅಲ್ಲಿ ಒಂದು ಪ್ರಾಸಿಕ್ಯೂಷನ್ ಆಗಬೇಕಲ್ಲಿ. ನೂರಾರು ಎಕರೆ ಗಣಿ ಅಲ್ಲಿ ಲೂಟಿ ಆಗಿಬಿಟ್ಟಿದೆ. ನಿರಾಣಿ ನಾಲ್ಕು ಕೋಟಿ ಚಿಲ್ಲರೆ ದುಡ್ಡು ಯಾವುದೋ ಒಂದು ಎರಡು ನಿಮಿಷದ ವಿಡಿಯೋ ಖರ್ಚು ಮಾಡಿಬಿಟ್ರು ಅಂತ ಅವ್ರು ದುಡ್ಡು ತೊಗೊಂಡಿದ್ದಾರೆ. ಇದೇ ರೀತಿಯಲ್ಲಿ ರೆಡ್ಡಿ ರೆಡ್ಡಿ ಕೇಸ್ ಏನಾಯಿತು, ಇಂಥ ಪ್ರಕರಣದ ತನಿಖೆ ಯಾಕಾಗಲ್ಲ, ಅದಕ್ಕೆ ಒತ್ತಾಯಿಸ್ಬೇಕು ನಾವು ಅಂತ ಕೂಡ ಮಾತಾಡ್ಕೊಂಡು ಬಂದಿದ್ದಾರೆ. ರಾಜ್ಯಪಾಲರ ಮುಂದಿರತಕ್ಕಂಥ ಪ್ರಕರಣಗಳ ತನಿಖೆಗೆ ಒತ್ತಡವನ್ನು ಹೇರುವಂಥ ತಂತ್ರವನ್ನು ಹೆಣಿತಾ ಇದ್ದಾರೆ. ಇದರ ಬಗ್ಗೆ ಹೈಕಮಾಂಡ್ನ ನಾಯಕರಿಗೆ ರಾಜ್ಯ ನಾಯಕರು ಮನವರಿಕೆ ಮಾಡಿಕೊಡ್ತಾ ಇದ್ದಾರೆ. ಪ್ರತಿಪಕ್ಷಗಳ ವಿರುದ್ಧ ಹೋರಾಟವನ್ನು ರೂಪಿಸುವ ಬಗ್ಗೆಯೂ ಕೂಡ ಮಾಹಿತಿ ಹಂಚಿಕೊಂಡಿದ್ದಾರೆ. ಒಂದು ಕಡೆ ಈಗ ಏನೇ ಆಗಲಿ ಒಂದು ತನ್ನ ಒಂದು ಪಕ್ಷ ತನ್ನ ಹೈಕಮಾಂಡ್ಗೆ ಇಂಥ ಒಂದು ಮಾಹಿತಿಯನ್ನು ಕೊಡಬೇಕಾಗತ್ತೆ. ಯಾವ ರೀತಿಯಲ್ಲಿ ನಾವು ಮುಂದಿನ ಹೋರಾಟವನ್ನು ಮಾಡಬೇಕು, ನಮ್ಮ ಕೇಸು ಈಗ ಈ ಕೇಸ್ ಬಗ್ಗೆ ಯೂಶ್ವಲ್ ಆಗಿ ಏನು ಹೇಳೋದು, ಮುಡಾ ಕೇಸ್ಗೆ ಸಂಬಂಧಪಟ್ಟಂತೆ ಇಲ್ಲಿ ಯತೀಂದ್ರ siddaramaiah ಕಮಿಟಿಯಲ್ಲಿದ್ದರು, ಅವರು ಏನು ಮಾಡಿದ್ದಾರೆ, ಸೈಟು ತಗೊಳ್ಳೋಕ್ಕೆ ಅಂಥೇಳಿ ಪ್ರಭಾವ ಬೀರಿದ್ದಾರೆ. ಎಸ್, ಮುಖ್ಯಮಂತ್ರಿಗಳ ಪತ್ನಿ ಪಾರ್ವತಿಯವರು ಅವರು ಕೂಡ ನನಗಿಂಥ ಜಾಗದಲ್ಲಿ ನಿವೇಶನ ಕೊಡಿ ಅಂತ ಬರೆದುಬಿಟ್ಟು ಅದನ್ನು ವೈಟ್ನರ್ ಹಾಕ್ಬಿಟ್ಟು ಅಳಿಸ್ಬಿಟ್ಟಿದ್ದಾರೆ ಈಗ ಅಂತ ದಾಖಲೆ ಇದೆ ಅಂತೆಲ್ಲ ಮಾತಾಡ್ತಾರಲ್ಲ, ಫೈನ್. ರಾಜ್ಯ ಕಾಂಗ್ರೆಸ್ ಹೇಳೋದೇನು ಅಂತ ಹೇಳಿದ್ರೆ ಅಲ್ಲಿ ಅಕ್ರಮ ನಡೆದಿಲ್ಲ ಅವ್ರು ಹೇಳ್ತಾರೆ. ಆಯಿತು, ಒಂದು ವೇಳೆ ನಡೆದಿದೆ, ಯಾರಿದ್ರು ಕಮಿಟಿಲಿ ಯಾರಿದ್ರಪ್ಪ ಅಂದ್ರೆ ಯತೀಂದ್ರ siddaramaiah ಇದ್ದರು, ಸರಿ. ಲೆಟ್ರ್ ಬರ್ತಿದ್ದಿದ್ದು ಯಾರು? ಜಮೀನು ಕಳ್ಕೊಂಡಂಥ ಸಂತ್ರಸ್ತೆ ಯಾರು? ಪಾರ್ವತಿಯವರು. ಅವರು ಇಂಥ ಜಾಗದಲ್ಲಿ ಸೈಟ್ ಕೊಡಿ ಅಂತ ಕೇಳಿದರು. ಕಮಿಟಿ ಇತ್ತಲ್ಲ, ಏನ ಕಮಿಟಿ ಏಕವ್ಯಕ್ತಿ ಸಮಿತಿಯೇ ಅದು? ಇವರೇ ಕಮಿಟಿಲಿ ಏನು ಹೆಡ್ ಆಗಿಬಿಟ್ಟಿದ್ರಾ? ಇವರೇ ಬರ್ಸ್ಕೊಂಬಿಟ್ಟಿದ್ರಾ? ಒಂದು ವೇಳೆ ಆ ಥರ ಬರ್ಸ್ಕೊಂಡಿದ್ರೆ ಕಮಿಟಿ ಎಲ್ಲ ಸದಸ್ಯರು ಕೂಡ ಬಾಧ್ಯಸ್ಥರಲ್ವೇ ಅದಕ್ಕೆ? ಎಲ್ಲರೂ ಏನು ಕಣ್ಣು ಮುಚ್ಕೊಂಡು ಸೈನ್ ಮಾಡಿಬಿಟ್ರ ಅದಕ್ಕೆ? ಎಲ್ಲರೂ ಸೇರ್ಕೊಂಡು ತಾನೇ ಜಾಗ ಕೊಟ್ಟಿದ್ದಾರೆ. ಪಾರ್ವತಿಯವ್ರಿಗೆ ಮಾತ್ರ ಜಾಗ ಕೊಟ್ರಾ? ಫಿಫ್ಟಿ ಇಷ್ಟು ಫಿಫ್ಟಿ ಅನ್ನೋ ನಿಯಮವನ್ನು ಪಾರ್ವತಿಯವ್ರಿಗೆ ಮಾತ್ರ ನಿಯಮವನ್ನು ಮಾಡಿದ್ರ? ಇಲ್ಲ. ಆಯಿತು, ಒಂದು ವೇಳೆ ಪ್ರಭಾವ ಬೀರಿದ್ದಾರೆ, ಕಮಿಟಿಯಲ್ಲೂ ಇದ್ದರು, ತನಿಖೆ ಮಾಡಿ ಯತೀಂದ್ರ siddaramaiah ಅವ್ರನ್ನ ತನಿಖೆ ನಡೀಲಿ ಪಾರ್ವತಿಯವರ ವಿಚಾರದಲ್ಲಿ.
ಆ ಜಾಗವೇ ಇರಲಿಲ್ಲ, ಮುಡಾ ಅನ್ನೋ ಒಂದು ಜಾಗ, ಆ ಮುಡಾದೇ ಜಾಗ ಇತ್ತು. ಆ ಜಾಗಕ್ಕೆ ಇವ್ರು ಪೇಪರ್ ಮಾಡಿಸ್ಕೊಂಬಿಟ್ಟು ಇವರೇ ಆನಂತರದಲ್ಲಿ ಅದನ್ನು ಕನ್ವರ್ಷನ್ ಮಾಡಿಸ್ಕೊಂಬಿಟ್ಟಿದ್ದಾರೆ ಅಂತ ಹೇಳ್ತಾರಲ್ಲ. ಹಾಗಾದರೆ ಈ ಒಂದು ವಿಚಾರದಲ್ಲಿ ಯಾವಾಗಿಂದ ಈ ಪೇಪರ್ಗಳ ಮ್ಯಾಜಿಕ್ ನಡೆದಿದೆ ಇಲ್ಲಿ? ತನಿಖೆ ಅದನ್ನು ಮಾಡಿ. ಕಾಂಗ್ರೆಸ್ ಅವ್ರು ಹೇಳೋದು ಇಷ್ಟೇ ವಾದ, ಅವ್ರ ವಾದ ಇಷ್ಟೇ, siddaramaiah ನವ್ರು ಎಲ್ಲೂ ಇಲ್ವಲ್ರಿ, ಯತೀಂದ್ರ ಕಮಿಟಿಲಿದ್ದರು, ಪಾರ್ವತಿ ಅವರಿದ್ದರು, ಪಾರ್ವತಿಯವರ ಸಹೋದರ ಮಲ್ಲಿಕಾರ್ಜುನ ಸ್ವಾಮಿ ಸ್ವಾಮಿ ಇದ್ದರು, ದೇವರಾಜ ಅವರಿಂದ ತಗೊಂಡಿದ್ದೆಲ್ಲ ಹೇಳ್ತಾರಲ್ಲ. ಇಷ್ಟೂ ಜನ ತನಿಖೆ ನಡೀಲಿ, ಮೂಡಾ ಕಮಿಟಿ ತನಿಖೆಯೂ ನಡೀಲಿ, ಯಾಕೆ ಮಾಡಿದ್ರು ಅಂತ ಹೇಳಿ, ಜಸ್ಟ್ because ಅವರು ಸಿ ಎಂ ಆಗಿದ್ದಾರೆ ಅನ್ನೋ ಕಾರಣಕ್ಕೆ ಒಂದು ಕಳಂಕ ಹಚ್ಚಬೇಕು ಅಂತ ಮುಖ್ಯಮಂತ್ರಿನ ಯಾಕೆ ನೀವು ಅಲ್ಲಿ ಬೊಟ್ಟು ಮಾಡ್ತಿದ್ದೀರಿ ಅಂತ ಕಾಂಗ್ರೆಸ್ನವ್ರು ಕೇಳ್ತಾ ಇದ್ದಾರೆ. ಇನ್ನು ಈ ಒಂದು ವಿಚಾರ ಇಟ್ಕೊಂಡು ಇದೀಗ ಹೈಕಮಾಂಡ್ ವಲಯದಲ್ಲೂ ಕೂಡ siddaramaiah ನವರು, ಆನಂತರದಲ್ಲಿ ಡಿ ಕೆ ಶಿವಕುಮಾರ್ ಕೂಡ ಮಾತಾಡಿದ್ದಾರೆ. ಇಡಸ್ಕೊಳ್ಳಿಕ್ಕೆ ಇದೀಗ ಸ್ವಾಮಿ ಇದ್ದಾರೆ. ಸ್ವಾಮಿ, ದೆಹಲಿ ಅಂಗಳ ತಲುಪ್ತಾ ಇದೆ, ಯಾವೆಲ್ಲ ರೀತಿಯಲ್ಲಿ ಸಪೋರ್ಟ್ ಸಿಗ್ತಾ ಇದೆ ಸ್ಟೇಟ್ ಕಾಂಗ್ರೆಸ್ಗೆ ಹೈಕಮಾಂಡ್ನ ಕಡೆಯಿಂದ ಅಂತ?
ramakanth, ಮೂಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಈಗ ಹೈಕಮಾಂಡ್ ನಾಯಕರ ಭೇಟಿ ಮಾಡಿದ್ದಾರೆ CM siddaramaiah ಸೇರಿದಂತೆ ಅಂಡ್ ಟೀಮ್, ಅಂದ್ರೆ D C M D K Shivakumar ಹಾಗೂ ಗೃಹ ಸಚಿವರಂತ ಪರಮೇಶ್ವರ್ ಹಾಗೂ ಸಚಿವರಂತ ಎಚ್ ಸಿ ಮಹದೇವಪ್ಪ ಈಗ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿದ್ದಾರೆ. ಅಂದ್ರೆ ಕೋರ್ಟ್ ಮೊರೆ ಹೋದ ಬಳಿಕ, ಅಂದ್ರೆ ರಾಜ್ಯಪಾಲರಿಂದ ಪ್ರಾಸಿಕ್ಯೂಷನ್ಗೆ ಅನುಮತಿ ಸಿಕ್ಕ ಬಳಿಕ ಕೋರ್ಟ್ ಮೊರೆ ಹೋಗಿದ್ರು. ಆ ಮೊರೆ ಹೋದ ಬಳಿಕ ಪ್ರಥಮವಾಗಿ ಮೊದಲ ಬಾರಿಗೆ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ಇಲ್ಲಿನ ಸದ್ಯ ರಾಜ್ಯದ ಆ ಪರಿಸ್ಥಿತಿ ವಿದ್ಯಮಾನಗಳ ಬಗ್ಗೆ ಸಂಪೂರ್ಣವಾದಂತಹ ಒಂದು ವರದಿಯನ್ನ ಕೊಟ್ಟಿದ್ದಾರೆ. ಮೂಡಾ ಹಗರಣದಲ್ಲಿ ಸಿಎಂ ಪಾತ್ರ ಇಲ್ಲ ಎಂಬ ವಿಚಾರವನ್ನ ಮತ್ತೆ ಹೈಕಮಾಂಡ್ ನಾಯಕರ ಮುಂದೆ ಸಿಎಂ siddaramaiah ನವರು ಸ್ಪಷ್ಟನೆ ಮಾಡಿರುವಂತದ್ದು. ಅಂದ್ರೆ ಹಂತ ಹಂತ ಯಾವ ರೀತಿ ಇದು ದಾಖಲಾತಿಗಳನ್ನು ಬಂದಿದೆ ಅಂತ ದಾಖಲಾತಿಗಳನ್ನು ಕೂಡ ಈಗ ಹೈಕಮಾಂಡ್ ನಾಯಕರಿಗೆ ಕೊಟ್ಟಿರುವಂತದ್ದು. ಮುಂದೆ ಯಾವ ರೀತಿ ಒಂದು ಹೋರಾಟ ಮಾಡಬೇಕು, ಒಂದು ಕಡೆ ಈಗ ಹೈಕೋರ್ಟ್ನಲ್ಲಿ ವಾದ ಆಗ್ತಾ ಇದೆ, ಮತ್ತೊಂದು ಕಡೆ ರಾಷ್ಟ್ರಪತಿಗೆ ಯಾವ ರೀತಿ ಒಂದು ದೂರು ಕೊಡಬೇಕು ಎಂಬ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ಸಂಪೂರ್ಣ ಮಾಹಿತಿಯನ್ನ ರಾಹುಲ್ ಗಾಂಧಿ ಸೇರಿದಂತೆ ಎ I C C ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಈಗ ಮಾಹಿತಿ ನೀಡಿರುವಂತದ್ದು. ಅಂದ್ರೆ ಮುಂಬರುವ ದಿನಗಳಲ್ಲಿ, ಅಂದ್ರೆ ಈಗ ಕೋರ್ಟ್ನಲ್ಲಿ ಇರೋದು ಒಂದು ವಾದ ಒಂದು ವಿಚಾರ ಆದ್ರೆ, ಮತ್ತೊಂದು ಕಡೆ ರಾಜ್ಯಪಾಲರು ಬೇಕಂತಲೇ ನನ್ನ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇದ್ದಾರೆ, ಸರ್ಕಾರದ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರ ಎಲ್ಲೆಲ್ಲಿ ಯಾವ ಯಾವ ರಾಜ್ಯಗಳಲ್ಲಿದೆ ಅಲ್ಲೆಲ್ಲವೂ ಕೂಡ ರಾಜ್ಯಪಾಲರ ಅಧಿಕಾರವನ್ನು ವಹಿಸಿ ದುರ್ಬಳಕೆ ಮಾಡಿಕೊಂಡು ಕೇಂದ್ರ ಸರ್ಕಾರ ಷಡ್ಯಂತ್ರ ಮಾಡ್ತಾ ಇದೆ ಎಂಬ ಆರೋಪವನ್ನ ಕಾಂಗ್ರೆಸ್ ನಾಯಕರು ಮಾಡ್ತಾ ಇರೋದು. ಇದೇ ಆರೋಪವನ್ನ ಇಟ್ಕೊಂಡು ಈಗ ಮುಂದಿನ ದಿನಗಳಲ್ಲಿ ಯಾವ ರೀತಿ ಹೋರಾಟ ಮಾಡಬೇಕು ಎಂಬ ನಿರ್ಧಾರಕ್ಕೆ ಈಗಾಗಲೇ ಕಾಂಗ್ರೆಸ್ ರಾಜ್ಯ ಕಾಂಗ್ರೆಸ್ ನಾಯಕರು ಬಂದಿದ್ದಾರೆ.
Okay
ಒಂದು ಕಡೆ ರಾಜ ರಾಷ್ಟ್ರಪತಿಗಳನ್ನ ಭೇಟಿ ಮಾಡಿ ಸಂಸದರು ಸೇರಿದಂತೆ ಬೇರೆ I N D A ಒಕ್ಕೂಟ ಏನಿದೆ ಎಲ್ಲಾ ಒಕ್ಕೂಟದ ನಾಯಕರು ಸೇರಿ ರಾಷ್ಟ್ರಪತಿ ಭವನದ ಮುಂದೆ ಒಂದು ಪೆರೇಡ್ ಮಾಡಿ ಅಲ್ಲಿ ರಾಜ್ಯಪಾಲರ ವಿರುದ್ಧ ದೂರನ್ನು ಸಲ್ಲಿಸೋದಕ್ಕೆ ಈಗ ನಿರ್ಧಾರಕ್ಕೆ ಬಂದಿರುವಂತದ್ದು.
okay
Ramakanth.
thank you Swami.